ಹಂಗೆ ಮಾಡ್ಕೊಂಡು ಹಂಗೆ ಹೋಗ್ಬಿಡು.
ಸ್ವಲ್ಪ ಮುಂದೆ ಹೋಗೋಣ ನೀನು.
ಸ್ವಲ್ಪ
ಬೇ
ಮಾಮ ಹಂಗೆ ಬರ್ರಿ. ಮೆಟ್ಲಿಗೆ ಹೋಗ್ಬಿಡು, ಮೆಟ್ಲಿಗೆ ಹೋಗ್ಬಿಡು, ಮೆಟ್ಲು ಇಳಿಯೋ ಕ್ಲೀನಾಗಿ ಮಾಡ್ತಾರೆ, ಲಾಸ್ಟ್ವರೆಗೂ ಇಟ್ಕೊಂಡ್ಬಿಡು.
ಹಾಂ ಬೇ ಏಯ್ ನಾನ್ಸೆನ್ಸ್. हाँ आंटी जल्दी
ಅಣ್ಣಯ್ಯವರು ರಾಜ್ಯಾಧ್ಯಕ್ಷರು ಕರೆದಿರೋದಕ್ಕೋಸ್ಕರ ಮತ್ತು ನಮ್ಮ
ಇಲ್ಲ, ಅಣ್ಣಯ್ಯಪ್ಪರು ನಮಗೆ ಬ್ರದರ್ ಇದ್ದಂಗೆ. ಅವ್ರು ಏನೇ ಮಾಡಿದ್ರು ಕೂಡ ಏನು ಜನರ ಹಿತಕ್ಕಾಗಿ ಮಾಡ್ತಾರೆ, ಸ್ವಂತ ಏನು ಹಿತಾಸಕ್ತಿ ಇರಲ್ಲ, ಸೆಲ್ಫಿಶ್ನೆಸ್ ಇಲ್ಲ ಅವರಲ್ಲಿ. ಇಲ್ಲಾಂದ್ರೆ ಇಷ್ಟೊತ್ತಾಗಲೇ ಅವರು ಎಲ್ಲೋ ಇರ್ತಾಯಿದ್ರು. ಈಗ ಕೂಡ ನಿಮ್ಮ ಜೊತೆ
ಸೊ ಹಂಗಾಗಿ ನಿಮ್ಮೆಲ್ಲರ ಮುಖಾಂತರ ತಹಶೀಲ್ದಾರ್ ಸಾಹೇಬ್ರಿಗೆ ವಂದನೆಗಳನ್ನ ಸಲ್ಲಿಸಿ ಈ ಸಭೆಯನ್ನು ಮುಕ್ತಾಯ ಮಾಡ್ತೀನಿ.
ಕಾನೂನು ಪ್ರಕಾರ ಏನ್ ನೀವು ಕಳಿಸ್ಬೇಕು ಅದು ಕಳಿಸಿದ್ರೆ ನಾವು ಮಿಕ್ಕಿದ ಹೋರಾಟ ಮಾಡಿ ನಾವು ಅಲ್ಲಿ ತಗೊಂಡು.
ಈಗೇನು ರಾಜೀವ್ ಗಾಂಧಿ ಹೌಸಿಂಗು ಈಗ ಅಣ್ಣಪ್ಪ ಅವ್ರು ಹೇಳಿದ್ದಾರೆ, ಸರ್ವೆ ನಂಬರ್ ಒನ್ ಟ್ವೆಂಟಿ ಫೋರಲ್ಲಿ ಈಗಾಗಲೇ ಏನು ನೂರ ಹದಿನಾರು ಜನ ಫಲಾನುಭವಿಗಳು ಪಟ್ಟಿ ರೆಡಿಯಾಗಿ ಡಿ ಸಿ ಹೋಗಿ ಮತ್ತೆ ಡಿ ಸಿಯಿಂದ ವಾಪಸ್ ಬಂದಿದೆ ಅಲ್ವಾ. ಅಲ್ಲೇನು ಗ್ರೌಂಡ್ ಬೇಕು ಇನ್ನೊಂದು ಬೇಕು ಅಂತ ಕೇಳಿದ್ದಾರೆ. ಅವ್ರು ಹೇಳ್ತಾರೆ ಫಸ್ಟ್ ಇರೋದಕ್ಕೆ ಮನೆ ಕೊಡಿ, ಆಮೇಲೆ ಅದಕ್ಕೆ ಗ್ರೌಂಡು, ಮನೆ ಇದ್ರೆ ತಾನೇ ಬದುಕು ಕಟ್ಟಿದ್ರೆ ಆಮೇಲೆ ಗ್ರೌಂಡ್ ಆಗುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹೌದು ಹೌದು.
ನಮ್ದೇನಿದೆ ಮಂಜೂರಿ ಮಾಡೋದು ಆಶ್ರಯಕ್ಕೆ ಎಲ್ಲ ಸರ್ಕಾರದ ಹಂತದಲ್ಲಿ, ಸರ್ವೆ ಸ್ಕೆಚ್ ಮಾಡಿ ರಿಪೋರ್ಟ್ ಮಾಡೋದು ಪ್ರೈಮರಿ ಹಂತದಲ್ಲಿ ನಾವು ಕೆಲಸ ಮಾಡಬೇಕಾಗುತ್ತೆ. ಅದೇನಿದೆ ಅವರು ಛಾಯಾಚಿತ್ರ ಫೋಟೋ ಸಮೇತ ನಮ್ಗೆ ಕೊಟ್ಟಿದ್ದಾರೆ. ನಾವು ಒಂದು R A report V A report ಹಾಕ್ಸ್ಕೊಂಡು ಒಂದು ಎರಡು ವಾರದಲ್ಲಿ ನಮ್ಮಿಂದ ಏನಿದೆ ಸಕಾರಾತ್ಮಕವಾಗಿ ಸರ್ಕಾರಕ್ಕೆ ಏನು ಕಾನೂನಲ್ಲಿ ಏನು ಅವಕಾಶ ಇದೆ ಅದ್ರ ಪ್ರಕಾರ ರಾಜೀವ್ ಗಾಂಧಿ ಹೌಸಿಂಗ್ಗೆ ಯಾವ ರೀತಿ ಮಂಜೂರು ಮಾಡ್ಬೋದು ಏನು ಅಂತ ಹೇಳ್ಬಿಟ್ಟು ನಾನು ಖಂಡಿತವಾಗಿ ನಾನು ಒಂದು ಪೂರಕವಾದ ರಿಪೋರ್ಟ್ ಹಾಕ್ತೀನಿ.
ಎರಡು ಎಕರೆ
ಹಾಂ, ಎಲ್ಲಿ ಸರ್ ಇದು?
ಹತ್ತೂರು ಸರ್ವೆ ನಂಬರ್ ಹದಿನೇಳು.
ಸ್ಮಶಾನದಲ್ಲೇನಾ?
ಸ್ಮಶಾನದಲ್ಲಿ ದೇವಸ್ಥಾನ ದೇವಸ್ಥಾನ ಪೇಂಟ್ ಮಾಡಿ ಬಾಕಿ ಇರ್ತಾರೆ ಗುರುವಾರ. ನೀವು ಆರೇಗೆ ಹೇಳಿದ್ರಲ್ಲ, ಹೌದು, ನೀವು ಹೇಳ್ದಾಗಷ್ಟೇ ಕೇಳ್ತಾರಣ್ಣ, ಮತ್ತೆ ಕೇಳಲ್ಲ ಅವ್ರು.
ಸರ್ ಏನಾಗುತ್ತಪ್ಪ ಅಂದ್ರೆ ಇಲ್ಲಿ ಸರ್ ಕೂತ್ಕೊಳ್ಳಿ, ಇಲ್ಲಿ ಇದೇನು ಅಧಿಕಾರಿಗಳು ಅಂದ್ರೆ ಬರೀ ಕಂದಾಯ ಅಧಿಕಾರಿಗಳಲ್ಲ sir, B B M P ಅಧಿಕಾರಿಗಳಿರ್ತಾರೆ, ಪಂಚಾಯತ್ ಅಧಿಕಾರಿಗಳಿರ್ತಾರೆ, ಎಲ್ಲ ಕಡೆ ಅಧಿಕಾರಿಗಳಿರ್ತಾರೆ. ಎರಡ್ ಸಾವಿರದ ಎರಡರಲ್ಲಿ ನಾವು ಒಂದ್ಸರಿ ಸ್ಮಶಾನ ಅಂತ ಕೊಟ್ಮೇಲೆ ಆ ಸಂಬಂಧಪಟ್ಟ ಇಲಾಖೆಯ ಒಂದು ಜವಾಬ್ದಾರಿ ಇರುತ್ತೆ ಆ ಸ್ಮಶಾನನ ಕಾಪಾಡ್ಕೊಳ್ಳೋದು. ಈಗ ಬಿ ಬಿ ಎಂ ಪಿ ಲಿಮಿಟ್ಸ್ ಬರುತ್ತಾ, ಪಂಚಾಯತಿ ಲಿಮಿಟ್ಸ್ ಬರುತ್ತಾ ಇದು?
B B M ಹಸ್ತಾಂತರ ಮಾಡಿದ್ದೀರಾ?
B B M P ಅವರು ಕೇಳಬೇಕು. ಹಾ, ಮತ್ತೆ ಅವ್ರು ಹೋಗಿ ಕೇಳಬೇಕಲ್ವ ಸರ್ ತಾವು?
ಹಸ್ತಾಂತರ ಮಾಡಿದ್ದೀರಾ? ಹೌದಣ್ಣ, ನಮ್ಗೆ ದಯವಿಟ್ಟು ನಿಮ್ ಕಡೆಯಿಂದ ಇನ್ನೊಂದು ಹೆಜ್ಜೆ ಇವಾಗ ಹೋಗ್ಬೇಕು ಅಂತ ಅಷ್ಟೇ.
ಬಿ ಬಿ ಎಂ ಪಿ ಹೋಗಿದೆ ಲೆಟ್ರು?
ಹಾ,
ಯಾವಾಗ ಹೋಗಿದೆ? ಅದೊಂದು ಕಾಪಿ ಒಂದು ಕೊಡಿ
ಇಲ್ಲೇ ಇದೆ ನೋಡಿ ಸರ್, ಇದೆ ನನ್ನ ಹತ್ರ.
ಮತ್ತೆ ಸರ್. ಮತ್ತೆ
ಇನ್ನೂ ಒಂದು ಲೆಟ್ರ್ ಮಾಡಿ ಅದನ್ನ ಕಾಂಪೌಂಡ್ ನಿರ್ಮಿಸ್ಕೊಡಕ್ಕೆ ಒಂದು ನಿಮ್ ಕಡೆಯಿಂದ ಹೋದ್ರೆ ಜಲ್ದಿ ಮಾಡ್ಕೊಡ್ತಾರೆ.
ಇನ್ನೊಂದು ರಿಮೈಂಡರ್ ಅಲ್ಲಿ ನಾವು ಜುಲೈ ಹಾಕಿದ್ವಿ.
ವೆಕೆಟ್ ಮಾಡಿ
ಹಾಂ, ಈಗ ಇನ್ನೊಂದು ಹಾಕ್ತೀವಿ, ಒನ್ ಅಂಡ್ ಹಾಫ್ ಮಂತ್ ಆಯ್ತು.
ಅದು ವೆಕೇಟ್ ಮಾಡಿ ಕಾಂಪೌಂಡ್ ಹಾಕಿ ಕೊಡಕ್ಕೆ ಒಂದು ಲೆಟ್ರ್ ನಿಮ್ ಕಡೆಯಿಂದ ಸಾರ್ವಜನಿಕರ ಇದ್ರ ಮೇಲೆ ಅವ್ರು ಮಾಡ್ಕೊಡ್ತಾರೆ. ಹ್ಞೂ ಸರ್. ರಮಣ ಸರಿಯಾ ಹುಡುಗನ ಫೈಲ್ ಎತ್ಕೊ.
ಆಯ್ತಾ?
ಒಂದೇ ಒಂದು ಫೋಟೋ.